Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲಲ್ಲಿ welcome. And today I am doing a reading. ನಿಮ್ಮ ಹೆಸರಿನ ಮೊದಲನೇ ಅಕ್ಷರ, ಓಕೆ, ಸೊ ಫಸ್ಟ್ ಲೆಟರ್ ಯಾವುದಿದೆ ನಿಮ್ಮ ಹೆಸರದಲ್ವ, ಅದನ್ನು ನೀವು ಚೂಸ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ನಿಮ್ಮ ಪರ್ಸನ್ ಅವರ ಕರೆಂಟ್ ಫೀಲಿಂಗ್ಸ್ನ ನೋಡೋಣ. So this is not March month reading, this is like normal ಆಗಿ current energies ಅಂತಲೇ ತೊಗೋಬೋದು. ಈ ವಿಡಿಯೋ ನಿಮ್ಮ ಮುಂದೆ ಯಾವಾಗ ಬರುತ್ತೆ ಆ್ಯಂಡ್ that time ನೀವು ಇದನ್ನು ನೋಡ್ಬೋದು, ನಿಮ್ಮ ಜೊತೆ ರೆಸೊನೇಟ್ ಆಗೋ ಚಾನ್ಸಸ್ ಇರುತ್ತೆ. ಓಕೆ, ಸೊ ಇದೊಂದು ಜನರಲ್ ರೀಡಿಂಗ್ ಇರುತ್ತೆ. So please take what resonate with you guys. So pile 1, pile 2, as you can see, please choose ಮಾಡ್ಕೊಳ್ಳಿ ನಿಮ್ಮ ಹೆಸರಿನ ಮೊದಲನೇ ಅಕ್ಷರ, ಲೆಟರ್ ಯಾವುದ್ರಲ್ಲಿದೆ ಆ ಪೈಲ್ನ, ಆ್ಯಂಡ್ ನಿಮ್ಮ ಪರ್ಸನ್ ಅವರ ಫೀಲಿಂಗ್ಸ್ ಏನಿದೆ ಅನ್ನೋದು ನಾನು ಆಲ್ರೆಡಿ ಕಾರ್ಡ್ ಶಫಲ್ ಮಾಡಿ ತೊಗೊಂಡಿದ್ದೀನಿ. ಸೊ ಅದನ್ನ ನೋಡೋಣ. Okay, I just keep this inside. Okay, so pile 1 ಯಾರು ಚೂಸ್ ಮಾಡಿದ್ದೀರಾ ನಿಮ್ಮ ರೀಡಿಂಗ್ ನೋಡೋಣ. I am sure ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಕರೆಂಟ್ಲಿ ತುಂಬ ಫೀಲಿಂಗ್ಸ್ಗಳು ಅಥವಾ ಸಮ್ ಹಿಡನ್ ಫೀಲಿಂಗ್ಸ್ ಇರುತ್ತೆ, ಹೇಳಿರಲ್ಲ. ಸೊ ಅವರ ಸಬ್ಕಾನ್ಷಿಯಸ್ ಲೆವೆಲ್ವರೆಗೂ ನಾವು ಈ ಮೆಸೇಜಸ್ನ ಅಂತ ನೋಡ್ಬೋದು actually. So okay, first let me check. First card ಇಲ್ಲಿ ಮೆಸೇಜ್ ನೋಡೋಣ. You are my king or queen ಅಂತ ಇದೆ. ತುಂಬ ರಾಯಲ್ ಕೈಂಡ್ ಆಫ್ ರಿಲೇಷನ್ಶಿಪ್ ಅಂತ ಹೇಳ್ಬೋದು ಆ್ಯಕ್ಚುಲಿ. ಇಲ್ಲಿ ಸ್ಪೈಯಿಂಗ್, ಸ್ಟಾಕಿಂಗ್. ಫಸ್ಟ್ ನಾನು ಎಲ್ಲ ಮೆಸೇಜಸ್ ತೆಗೆದ್ಬಿಡ್ತೀನಿ, ಓಪನ್ ಮಾಡ್ತೇನೆ ಆ್ಯಂಡ್ then explain ಮಾಡ್ತೀನಿ ನನಗೆ, so that I will understand even more detail ಆಗಿ. I want to hold your hands in public ಅಂತ ಬರ್ತಾ ಇದೆ. And I know you still care for me. I need to sort things out before I can come to you. And shall we meet? So you are very special to me. Please call me. Okay guys, so ಈ ಕಾಲ್ ಮೀ ಅಂತ ಬಂದ ತಕ್ಷಣ ತುಂಬ ಜನ ನೋ ಕಾಂಟ್ಯಾಕ್ಟ್ ಅಂತಲೇ ತೊಗೋಬಹುದು, ಬಟ್ this is not, ಇಲ್ಲಿ ಓನ್ಲಿ ಆ ಕಾಲ್ ಇಲ್ಲ. This is like ನಿಮ್ಗೆ ಯಾವಾಗ ನೀಡ್ ಇದ್ದರೂ ನಾನಿದ್ದೀನಿ ಅನ್ನೋವಂಥ ಮೆಸೇಜ್ ಇದೆ ಆ್ಯಕ್ಚುಲಿ. ಆ್ಯಂಡ್ ಈ ರೀಡಿಂಗಲ್ಲಿ ನನಗೆ ಫೀಲ್ ಆಗ್ತಿರೋದು ಅದೇ. ಸೊ ಆ ಪರ್ಸನ್ ಹೇಳ್ತಿರೋದು ನಿಮಗೆ actually. Okay, first message start ಮಾಡೋಣ. You are my queen and king ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ನೀವು ಈ ಪರ್ಸನ್ಗಾಗಿ ಒಂದು ಏನೋ queen, if you watching a man ಅಥವಾ ಫೀಮೇಲ್, ಸೊ ಆ ಥರ ನಿಮಗೆ ಅದು ರೀಡಿಂಗ್ ಅಪ್ಲೈ ಆಗುತ್ತೆ. So they are thinking like ನೀವು ತುಂಬ ಒಂದು ಬೇರೆ ಲೆವೆಲ್ ಅವ್ರ ಲೈಫಲ್ಲಿ ನೀವು ಇಂಪಾರ್ಟೆಂಟ್ ಇದ್ದೀರಾ. ಓಕೆ, ಒಂಥರ ರಾಜ, ಒಂಥರ ರಾಣಿ ಇದ್ದಂಗೆ ನೀವು ಅವ್ರ ಲೈಫಲ್ಲಿ. Okay, you are not just a person, ಅದು ಆ ಥರ ಫೀಲ್ ಆಗ್ತಿದೆ. ಆ್ಯಂಡ್ ಇವ್ರು ತುಂಬ ಸ್ಟಾಕ್ ಮಾಡುವಂಥ ವ್ಯಕ್ತಿ, ನಿಮ್ಮನ್ನ ತುಂಬ ಸ್ಟಾಕ್ ಮಾಡ್ತಿದ್ದಾರೆ ಅಂತಲೂ ಕಾಣಿಸ್ತಾ ಇದೆ. ಅಂದರೆ ಸ್ಪೈ ಮಾಡ್ತಿದ್ದಾರೆ, ನಿಮ್ಮ ಮೇಲೆ ಒಂದು ಕಣ್ಣಿಟ್ಟಿದ್ದಾರೆ, ಅಥವಾ ನೀವು ಏನು ಮಾಡ್ತಿರ್ತೀರಾ, ನೀವು ಅವರಿಂದ ದೂರ ಇದ್ದಾಗ ಏನು ಮಾಡ್ತಿರ್ತೀರಾ, ಅಥವಾ they want to know everything. ನಿಮ್ಮ ಬಗ್ಗೆ ಅವ್ರಿಗೆಲ್ಲ ಗೊತ್ತಾಗ್ತಿರ್ಬೇಕು, ಈಚ್ ಆ್ಯಂಡ್ ಎವ್ರಿಥಿಂಗ್ ಅವ್ರಿಗೆ ಗೊತ್ತಾಗ್ತಿರ್ಬೇಕು. ಏನು ಮಾಡ್ತಿದ್ದೀರಾ, ಎಲ್ಲಿದ್ರಿ, ಯಾರ ಜೊತೆ ಮಾತಾಡಿದ್ರಿ, ಎಂತಕ್ಕೆ ಮಾತಾಡಿದ್ರಿ ಏನೋ ಡೀಟೇಲ್ ಆಗಿ. So this kind of person ಅಂತಲೂ ಹೇಳ್ಬೋದು. ಆ್ಯಕ್ಚುಲಿ ಇಲ್ಲಿ ಡೌಟ್ ಅಂತ ತಗೋಬೇಡಿ, ಈ ರಿಲೇಷನ್ಶಿಪ್ ನನಗೆ ಆ್ಯಕ್ಚುಲಿ ತುಂಬ ಸೆಕ್ಯೂರ್ಡ್ ಆಗಿದೆ, ಪೊಸೆಸಿವ್ನೆಸ್ ಜಾಸ್ತಿ ಇದೆ ಅಂತ ಫೀಲ್ ಆಗ್ತಾ ಇದೆ ಅಷ್ಟೇ. And I need to sort things before I can come to you ಅಂತ ಬರ್ತಿದೆ. ಸೊ I think ನಿಮ್ಮ ಈ ವ್ಯಕ್ತಿ ಕರೆಂಟ್ಲಿ ಏನಾದರೂ ಒಂದು ಅವ್ರ ಲೈಫಲ್ಲಿ different different kind of challenges ನಡೀತಿರ್ಬೋದು ಈಗ ಅಂತ ಬರ್ತಾ ಇದೆ. ಅವ್ರು ನಿಮ್ಮ ಹತ್ರ ಡೆಫಿನೆಟ್ಲಿ ಬರ್ತಾರೆ. He will not go anywhere, she will not go anywhere, whoever it is. Okay, ಆ ಪರ್ಸನ್ ನಿಮ್ಮನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ, ರೈಟ್ ಟೈಮಲ್ಲಿ ಬರ್ತಾರೆ. ಆ್ಯಂಡ್ ಅವ್ರಿಗೆ ಸ್ವಲ್ಪ ಟೈಮ್ ಬೇಕಾಗಿದೆ ಕೆಲವು ಥಿಂಗ್ಸ್ಗಳನ್ನು ಸಾರ್ಟ್ ಔಟ್ ಮಾಡೋಕೆ, ಕ್ಲಿಯರ್ ಮಾಡೋಕೆ ಅಂತ ಕಾಣಿಸ್ತಾ ಇದೆ. ಓಕೆ, ಆ್ಯಂಡ್ ಈ ಪರ್ಸನ್ಗೆ ಪಬ್ಲಿಕ್ ನಿಮ್ಮ ಒಂದು ಮ್ಯಾಟರ್ನ ಪಬ್ಲಿಕ್ ಮಾಡೋಕ್ಕೂ ತುಂಬ ಇಷ್ಟ ಇದೆ ಅಂತ ಕಾಣಿಸ್ತಾ ಇದೆ. ಹಾಗಾಗಿ "I want to hold your hands in public" ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಇವರು ಎಲ್ರಿಗೂ ಹೇಳಬೇಕು, ಇವ್ರು ನನ್ನ ಲೈಫ್ ಪಾರ್ಟ್ನರ್, ಇವ್ರು ನನ್ನ ಯುನೋ ನನ್ನ ಕಮಿಟ್ಮೆಂಟ್ ಇವ್ರಿಗೆ ಕೊಡ್ತಾ ಇದ್ದೀನಿ, ಅಥವಾ what ever ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ರಿವೀಲ್ ಮಾಡಬೇಕು ಅಂತ ಇವರಿಗೂ ತುಂಬ ಇಷ್ಟ ಇದೆ ಅಂತ ಕಾಣಿಸ್ತಾ ಇದೆ. ಆ್ಯಂಡ್ ಮೇ ಬಿ ನೀವಿಬ್ಬರು ಒಂದು ಟೈಮಲ್ಲಿ ತುಂಬ ಕ್ಲೋಸ್ ಇದ್ರಿ, ಇವಾಗ ಸ್ವಲ್ಪ ನೀವು ಅಷ್ಟು ಕ್ಲೋಸ್ ಇಲ್ಲ ಅಂತ ಇದ್ರು, ಅಥವಾ ನೀವು ಶೋ ಮಾಡ್ತಿದ್ದೀರಾ ಇವ್ರು ನನಗೆ ಕಮಿಟ್ಮೆಂಟ್ ಕೊಡ್ತಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ, ಲೈಕ್ ನಾನು ಕೇರ್ ಮಾಡಲ್ಲ ನಿನ್ನ, ಮುಂಚೆ ಥರ ಪ್ರೀತಿ ಮಾಡ್ತಾ ಇಲ್ಲ ಅಂತ. ಬಟ್ ಈ ಪರ್ಸನ್, ನಿಮ್ಮ ಪರ್ಸನ್ ಇದಾರಲ್ವ, ನಿಮ್ಮ ಮೈಂಡಲ್ಲಿ ಈಗ ಯಾವ ವ್ಯಕ್ತಿ ನಡೀತಿದ್ದಾರೆ, ಅವ್ರಿಗೆ ಗೊತ್ತು that you still care for them. Okay, "I know you still care for me" ಅಂತ ಬರ್ತಾ ಇದೆ. ಸೊ ಆ ವ್ಯಕ್ತಿಗೆ ಗೊತ್ತಿದೆ ನೀವು ಇನ್ನೂ ಆ ವ್ಯಕ್ತಿನ ತುಂಬ ಕೇರ್ ಮಾಡ್ತಿದ್ದೀರಾ. ಆ್ಯಕ್ಚುಲಿ ಎಸ್, because ನೀವು ಈ ರೀಡಿಂಗ್ ನೋಡ್ತಿದ್ದೀರಾ ಅಂದ್ರೂ because of a caring only ಅಲ್ವಾ? ಅವ್ರಿಗಷ್ಟು ನೀವು ಕೇರ್ ಮಾಡ್ತೀರಾ, ಪ್ರೀತಿ ಇರೋದ್ರಿಂದನೇ ನೀವು ಈ ರೀಡಿಂಗ್ ಸಹ ಅವ್ರಿಗಾಗಿ ನೋಡ್ತಿರೋದು, right? So "please call me" ಅಂತ ಇದೆ. ಸೊ ಈ ಪರ್ಸನ್ ನಿಮಗೆ ಮೇ ಬಿ ಅವ್ರು ತುಂಬ ಕಾಲ್ ಮಾಡೋದು, ಮೆಸೇಜ್ ಮಾಡೋದು, ಅವ್ರ ಕಡೆಯಿಂದ ಅವರಿಗೆ ಅಷ್ಟು ಅದು ಡಿಸ್ಟರ್ಬೆನ್ಸ್ ಅನಿಸ್ತಿರ್ಬೋದು. ಹಾಗಾಗಿ ನಿಮಗೆ ಕಾಲ್ಗೋಸ್ಕರ ಅವ್ರು ಕೇಳ್ತಿದ್ದಾರೆ ಅಂತ ಕಾಣಿಸ್ತಿದೆ. ಅಥವಾ ಈ ಪರ್ಸನ್ ನಿಮಗೆ ಹೇಳ್ತಿದ್ದಾರೆ ಇನ್ನೊಂದು ವೇದಲ್ಲಿ ದಟ್ ನಿನ್ಗೆ ಯಾವಾಗಾದರೂ ನೀಡಿದರೆ, I told you before only, right? So ನಿಮ್ಗೆ ಯಾವಾಗಾದರೂ ನೀಡಿದರೆ, ಏನಾದರೂ ಒಂದು ಕೆಲಸ ಇದೆ ಅಂತಿದ್ರೆ, ನೋ ನೀಡ್ ಟು ವರಿ. ಅದು ಯಾವುದೇ ಟೈಮಲ್ಲಿ ಇರಲಿ, like no matter what's the time, ನಾನು ಡೈರೆಕ್ಟಾಗಿ ನೀನು ಕಾಲ್ ಮಾಡು, ರೀಚ್ ಆಗು ಅನ್ನುವಂತಹ ಮೆಸೇಜ್. ಸೊ ಸಪೋರ್ಟಿಂಗ್ ಅಂತಲೂ ಹೇಳ್ಬೋದು, ಓಕೆನಾ? Shall we meet? So this person definitely wants to meet you. ಇವ್ರು ನಿಮ್ಗೆ ಮೀಟ್ ಆಗಬೇಕಂತ ಇದ್ದಾರೆ. And this is very special message, "You are very special to me" ಅಂತಲೂ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ನೀವು ಅವರಿಗೆ ತುಂಬ ವೆರಿ ಸ್ಪೆಷಲ್ ಆಗಿದ್ದೀರಾ. ಆ್ಯಂಡ್ ನಾ ಆಲ್ರೆಡಿ ಹೇಳಿದ್ದೀನಿ, like a king and queen ಅಂತ. So shall we meet? ಈ ವ್ಯಕ್ತಿ ವೆರಿ ಸೂನ್ ನಿಮಗೆ ಮೀಟ್ ಆಗೋಕ್ಕೆ ಕೇಳ್ತಾರೆ ಅಂತ ಕಾಣಿಸ್ತಾ ಇದೆ. ಮೀಟ್ ಅಂದರೆ ಪ್ರಾಪರಾಗಿ ಎಲ್ಲಾದರೂ ಒಂದು ಡೇಟ್ ಥರ ಆಗಿರ್ಬೋದು, ಅಥವಾ ಎಲ್ಲಾದರೂ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗಿ ಎಲ್ಲಾದರೂ ಮೀಟ್ ಆಗೋಣ ಅಂತಲೂ ಇವ್ರು ನಿಮಗೆ ಕೇಳಬಹುದು. ಸೊ I think ಇವರ ಒಂದು current feelings ನಿಮಗಾಗಿ ತುಂಬ ಪಾಸಿಟಿವ್ ಇದೆ. ಆ್ಯಂಡ್ ಇನ್ ಕೇಸ್ ಏನಾದರೂ ಅಷ್ಟು ಟೈಮ್ ಕೊಡ್ತಾ ಇಲ್ಲ ಇವರು ಅಂತ ಇದ್ದರೆ, don't worry, within few weeks ಅಥವಾ ವಿತಿನ್ ಫ್ಯೂ ಡೇಸಲ್ಲೇ ಮೇ ಬಿ ಈ ಪರ್ಸನ್ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಆ್ಯಂಡ್ ಮೀಟ್ ಆಗೋಕ್ಕೂ ಕೇಳ್ತಾರೆ ಅಂತ ಬರ್ತಾ ಇದೆ. ಸೊ ನೀವು ಇವರಿಗೆ ತುಂಬ ಸ್ಪೆಷಲ್ ಇದ್ದೀರಾ. So I think this is beautiful, guys. I hope it resonate with you. So see you in next video. Thank you, guys. Hello, pile 2. So guys, pile 2ದಲ್ಲಿ ಯಾರ್ಯಾರು ಇದ್ದೀರಾ, ಈಗ ನಿಮ್ಮ ರೀಡಿಂಗ್ ಮಾಡೋಣ. ಓಕೆ, ಸೊ ಮೆಸೇಜಸ್ ಎಲ್ಲ ಇಲ್ಲೇ ಸೈಡಲ್ಲೇ ಇಟ್ಟಿದ್ದೆ ನಾನು. I'll just take them. Okay, so first message ಏನಿದೆ ಅಂತ ನೋಡೋಣ. I am waiting for your call and text. First ನಾ ಎಲ್ಲ ಮೆಸೇಜಸ್ನ ಓಪನ್ ಮಾಡ್ತೇನೆ guys, then I explain you. Will always be in my memories. Listening songs. You're mine and I'm yours. I want date you. My dream boy, girl. ತುಂಬ ಮಿಕ್ಸ್ಡ್ ಎನರ್ಜೀಸ್ ನನಗೆ ಇಲ್ಲಿ ಬರ್ತಾ ಇದೆ. I explain. Thinking about you. Be my friend. Forever I will support you. I feel happy when I am with you. It is complicated. Okay, <coughs> excuse me. Okay guys, so last message is very important here. I think this is on off connection ಅಂತ ಹೇಳ್ತೀನಿ. ನಿಮ್ಮ ರಿಲೇಷನ್ಶಿಪ್ ಆ್ಯಕ್ಚುಲಿ ತುಂಬ ಟೈಮ್ ಇಲ್ಲಿ ತುಂಬ ಚೆನ್ನಾಗಿ ನಡೀತಾ ಇರುತ್ತೆ. ಆಲ್ ಆಫ್ ಸಡನ್ ಇಲ್ಲಿ ಪ್ರಾಬ್ಲಮ್ ಥರ ಕಾಣಿಸ್ತಿರ್ಬೋದು ನಿಮಗೆ ಅಂತ ಬರ್ತಾ ಇದೆ. ಆ್ಯಂಡ್ ಆ ವ್ಯಕ್ತಿಗೆ ಈ ರಿಲೇಷನ್ಶಿಪ್ ತುಂಬ ಕಾಂಪ್ಲಿಕೇಟ್ ಅನಿಸ್ತಾ ಇದೆ ಗೈಸ್. ಓಕೆ, ನೀವು ಕರೆಂಟ್ಲಿ ನೋ ಕಮ್ಯುನಿಕೇಷನಲ್ಲೂ ಇದ್ದೀರಾ ಕೆಲವೊಬ್ರು, not every one ಅಂತ ಬರ್ತಾ ಇದೆ. ಆ್ಯಂಡ್ ಇನ್ನೂ ಕೆಲವೊಬ್ರು ಇದ್ದೀರಾ ರಿಲೇಷನ್ಶಿಪ್ಪಲ್ಲಿ, ಬಟ್ ತುಂಬ ಒಂಥರ ಆನ್ ಆಫ್ ಕನೆಕ್ಷನ್ ನಿಮ್ಮದು. ತುಂಬ ಸಡನ್ಲಿ ಜಗಳ ಆಗುತ್ತೆ, ಅದೇ ಮತ್ತು ವೆರಿ ಸಡನ್ ಮತ್ತೆ ಒಂದಾಗ್ತೀರಾ ಈ ಥರ. ಸೊ ಕಾಂಪ್ಲಿಕೇಶನ್ ತುಂಬ ಆ್ಯಕ್ಚುಲಿ ಇದೆ ಈ ರಿಲೇಷನ್ಶಿಪ್ಪಲ್ಲಿ ಅಂತ ನನಗೆ ಕಾಣಿಸ್ತಿದೆ. ಆ್ಯಂಡ್ ಆ ವ್ಯಕ್ತಿನೂ ಇದನ್ನು ಫೀಲ್ ಮಾಡ್ತಿದ್ದಾರೆ, ನಿಮ್ಮ ಪರ್ಸನ್ ಅಂತ ಬರ್ತಾ ಇದೆ. Okay, I am waiting for your call. So ಈ ಪರ್ಸನ್ ಅವರಿಗೆ ಇದು ಈಗೋ ಅಂದ್ಕೊಳ್ಳಿ ಅಥವಾ ಕೈಂಡ್ ಆಫ್ ಕೋಪ ಅಂದ್ಕೊಳ್ಳಿ, ಏನಾದರೂ ಓಕೆ. ಬಟ್ ಆ ವ್ಯಕ್ತಿ ನಿಮ್ಮ ಕಾಲ್ ಮೆಸೇಜ್ಗಾಗಿ ವೇಟ್ ಮಾಡ್ತಿದ್ದಾರೆ. ನೀವಾಗ ನೀವು ಮಾಡಿದ್ರೇ ಅವರು ಸ್ವಲ್ಪ ಟೈಮ್ ತೋರಿಸ್ತಾರೆ, ಇನ್ವೆಸ್ಟ್ ಮಾಡ್ತಾರೆ ಇಲ್ಲಿ. ಇಲ್ಲಾಂದರೆ ಅವ್ರಾಗ ಅವ್ರಿಗೆ ಕಾಲ್ ಮೆಸೇಜ್ ಮಾಡೋದು ಇಲ್ಲಿ ನನಗೆ ಕಾಣಿಸ್ತಾ ಇಲ್ಲ. So that person is actually waiting. And ಅವರು ಹೋಲ್ ಡೇ ಬೇಕಿದ್ರೂ ಮ್ಯೂಸಿಕ್ ಕೇಳ್ಕೊಂಡು ಕಲ್ದು ಬಿಡ್ತಾರೇನೋ. They will spend whole day also like that. And ನೀವು ವೇಟ್ ಮಾಡ್ತಿರ್ತೀರಾ, ಕಾಲ್ ಮಾಡಿಲ್ಲ, ಮೆಸೇಜ್ ಮಾಡಿಲ್ಲ ಅಂದರೆ listening music is songs is something like ಅವ್ರು ನಿಮ್ಮನ್ನು ನೆನ್ಪು ಮಾಡ್ಕೋತಾರೆ ಥ್ರೂ ಸಾಂಗ್ಸ್ ಅಂತಲೂ ಹೇಳ್ಬೋದು ಇಲ್ಲಿ, ಆಯಿತಾ? I wanna date you. ಈ ವ್ಯಕ್ತಿ ಡೆಫಿನೆಟ್ಲಿ ನಿಮ್ಮನ್ನ ಡೇಟ್ ಮಾಡ್ಬೇಕಂತಿದ್ದಾರೆ. ಅದು ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ, ಅವರಾಗ ಅವರು ನಿಮಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಿದ್ದೀನಿ ಅಂತ ಅವ್ರಿಗೆ ತೋರ್ಸೋಕ್ಕೆ ಇಷ್ಟ ಇಲ್ಲ. ಬಟ್ ಟ್ರಸ್ಟ್ ಮೀ ಗೈಸ್, ಈ ವ್ಯಕ್ತಿಗೆ ನೀವು ಒಂದು ಪರ್ಫೆಕ್ಟ್ ಮ್ಯಾಚ್ ಅಂತ ಹೇಳ್ಬೋದು. Because ಅವ್ರು ಥಿಂಕ್ ಮಾಡ್ತಿರೋದಿಲ್ಲಿ ನೀವು ಅವರ ಒಂದು ಡ್ರೀಮ್ ಗರ್ಲ್ ಅಥವಾ ಬಾಯ್ ಥರ, ಅವರ ಡ್ರೀಮ್ ಪರ್ಸನ್ ಆಗಿದ್ದೀರಾ ನೀವು. ಅವ್ರಿಗೆ ಯಾವ ಥರ ಒಂದು ವ್ಯಕ್ತಿ ಬೇಕಿದ್ರಲ್ವ ಲೈಫಲ್ಲಿ, that person is you ಅಂತ ಇಲ್ಲಿ ಕಾಣಿಸ್ತಾ ಇದೆ. Okay, and you will always be in memories. Maybe ನಿಮ್ಮಿಬ್ರ ಜೊತೆ ಲೈಕ್ ನಿಮ್ಮಿಬ್ರು ತುಂಬ ಒಳ್ಳೆ ಟೈಮ್ನ ಜೊತೆಲಿ ಕಳೆದಿದ್ದೀರಾ ಅನಿಸ್ತಾ ಇದೆ. ಆ್ಯಂಡ್ ಈ ವ್ಯಕ್ತಿ ಹೇಳ್ತಿರೋದು ದ್ಯಾಟ್ ನನ್ನ ಮೆಮೊರೀಸಲ್ಲಿ, ನನ್ನ ನೆನಪುಗಳಲ್ಲಿ ನೀನು ಸದಾ ಕಾಲವರೆಗೂ ಇರ್ತೀಯಾ ಅಂತ ಇವ್ರು ಹೇಳ್ತಾ ಇದ್ದಾರೆ. ಸೊ I think ಅದೇ ಹೇಳಿದೆ, ಕೆಲವೊಬ್ರು ಸೆಪರೇಷನಲ್ಲಿ ಇರೋರು ಈ ವಿಡಿಯೋ ನೋಡ್ತಾ ಇದ್ರೆ ನಿಮಗೆ ಈ ಮೆಸೇಜ್ ರೆಸನೇಟ್ ಆಗೋ ಚಾನ್ಸಸ್ ಇರುತ್ತೆ. You are mine and I am yours. So this is very beautiful message. ನೀನು ಎಷ್ಟಿದ್ರು ನೀನು ಮೇ ಬಿ ಇದು ಕೆಲವೊಬ್ಬರಿಗೆ ಸೆಕೆಂಡ್ ಮ್ಯಾರೇಜ್ ಆಗಿದ್ದೀರಾ ಅಥವಾ ಮ್ಯಾರೇಜ್ ಆಗಿದ್ದೀರಾ, ಸ್ಟಿಲ್ ನಿಮ್ಮ ಪರ್ಸನ್ ನಿಮಗೆ ವೇಟ್ ಮಾಡ್ತಿದ್ದಾರೆ, ಆ ಥರನೂ ಒಂದು ಮಿಕ್ಸ್ಡ್ ಫೀಲಿಂಗ್ಸ್ ಅನ್ನೋಲ್ಲಾಗಲೇ ಹಾಗೂ ನನಗೆ ಕಾಣಿಸ್ತಾ ಇದೆ. ಬಟ್ ಸ್ಟಿಲ್ ನೀವು ಯಾರಿಗೂ ಮದುವೆ ಆಗಿದ್ರೂ ನೀನು ನನ್ನವಳು, ನಾನು ನಿನ್ನವಳು, ಏನೋ ಸಮಥಿಂಗ್ ಲೈಕ್ that ಅವ್ರ ಮನಸ್ಸಲ್ಲಿ ಅವ್ರ ಥಾಟ್ಸ್ ಇದ್ದಾವೆ ಅಂತ ಬರ್ತಾ ಇದೆ. ಥಿಂಕಿಂಗ್ ಅಬೌಟ್ you ಸಹ ಬರ್ತಿರೋದ್ರಿಂದ ಆ ವ್ಯಕ್ತಿ ನಿಮ್ಮ ಬಗ್ಗೆ ಆ್ಯಕ್ಚುಲಿ ಥಿಂಕ್ ಮಾಡ್ತಾ ಇರ್ತಾರೆ, ತುಂಬ ಟೈಮ್ ಥಿಂಕ್ ಮಾಡ್ತಾ ಇರ್ತಾರೆ ಅಂತ ಕಾಣಿಸ್ತಾ ಇದೆ. Forever I support you. And support ಅಂತ ಬಂದರೆ ಇವ್ರು ನಿಮ್ಮ ಜೊತೆ ಯಾವಾಗೂ ನಿಂತಿರ್ತಾರೆ. No matter what's the situation, ಅವ್ರು ನಿಮಗೆ ಸಪೋರ್ಟ್ ಮಾಡ್ತಾರೆ, ನಿಮಗೇನು ಸರಿ ಅನ್ನೋದು ಹೇಳ್ತಾರೆ ಅಂತ ಕಾಣಿಸ್ತಾ ಇದೆ guys. This is like complications ಇದ್ರೂ ಇವರಿಗೆ ಒಂಥರ ಏನೋ ಒಂದು ಪೀಸ್ ಅನ್ನೋದಿದೆ ಈ ರಿಲೇಷನ್ಶಿಪ್ಪಲ್ಲಿ. Okay, and be my friend ಬರ್ತಾ ಇದೆ. ಅಟ್ಲೀಸ್ಟ್ ನೀವು ಇವ್ರ ಜೊತೆ ರಿಲೇಷನ್ಶಿಪ್ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ಅಂದರೆ, ಅಥವಾ because of any reason ಇವ್ರನ್ನ ನೀವು ಕಾಂಟ್ಯಾಕ್ಟಲ್ಲೂ ಇಡೋಕ್ಕೆ ಇಷ್ಟ ಇಲ್ಲ, ಆ ಥರ ಇದ್ದರೆ ಈ ವ್ಯಕ್ತಿ ನಿಮಗೆ ಕೇಳ್ಕೊತಿರೋದು, ಓಕೆ, ಅಟ್ಲೀಸ್ಟ್ ನನ್ನ ಲೈಕ್ ಒಂದು ಫ್ರೆಂಡ್ ಆಗಾದರೂ ಇರು ನನ್ನ ಜೊತೆ ಅಂತ ಇವರಿಗೆ ಆಸೆ ಇದೆ ಅಂತ ಬರ್ತಾ ಇದೆ. I feel happy when I am with you. So ಈ ವ್ಯಕ್ತಿ ಡೆಫಿನೆಟ್ಲಿ ತುಂಬ ಒಂದು ಇಂಟ್ರೋವರ್ಟ್ ಥರನೂ ಇರ್ಬೋದು ಇವರು. ಓಕೆ, ಆ್ಯಂಡ್ ಸಮ್ಟೈಮ್ಸ್ ಇವರು ಸ್ಮೈಲು ಮಾಡಲ್ಲ ಅಂತ ಕಾಣಿಸ್ತಾ ಇದೆ ಜಾಸ್ತಿ. ಬಟ್ ನಿಮ್ಮ ಜೊತೆ ಇದ್ದರೆ ಅಥವಾ ನಿಮ್ಮ ಜೊತೆ ಮಾತಾಡ್ತಾ ಇದ್ರೂ ಇವ್ರ ಫೇಸಲ್ಲಿ ಒಂದು ಸ್ಮೈಲ್ ಬರುತ್ತೆ ಅಂತ ಕಾಣಿಸ್ತದೆ. You are that special to this person ಅಂತ ಕಾಣಿಸ್ತಾ ಇದೆ guys. Okay, so I think This is beautiful reading, but this is very complicated ಅಂತ ಕಾಣಿಸ್ತಾ ಇದೆ. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಡೆಫಿನೆಟ್ಲಿ ಕಾಂಪ್ಲಿಕೇಶನ್ಸ್ ಜಾಸ್ತಿ ಇದೆ ಅಂತ ನಾನು ಫೀಲ್ ಆಗ್ತಾ ಇದೆ. ಆ್ಯಂಡ್ I think ಈ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬೇಕು ಅಂತ ನಿಮಗಿದ್ರೆ, ಸಿ, ಎವ್ರಿ ಟೈಮ್ ರಿಲೇಷನ್ಶಿಪ್ಪಲ್ಲಿ ನೀವು ಹಸ್ಬೆಂಡ್ ವೈಫ್ ಆಗಿನೇ ಜೊತೆಲಿರೋಕ್ಕಾಗಲ್ಲ. Sometimes you have to be friends and be together ಅಲ್ವಾ? ಆ ವ್ಯಕ್ತಿ ನನಗಿಷ್ಟ, ಅವ್ರ ಜೊತೆ ನಾನು ಇರಬೇಕು, ಅಟ್ಲೀಸ್ಟ್ ಅವ್ರನ್ನ ಕಳ್ಕೊಬಾರ್ದು ಲೈಫಲ್ಲಿ ಅಂತ ಇದ್ದರೆ you have to be their friend and be, ಅಂದರೆ ಫ್ರೆಂಡ್ಶಿಪ್ನ ಫ್ರೆಂಡ್ಶಿಪ್ ವ್ಯಾಲ್ಯೂವರೆಗೆ ಇಟ್ಕೊಂಡಿರಿ, ಇನ್ನೂ ಎಕ್ಸ್ಟ್ರಾ ಮುಂದೆ ಇದು ಮಾಡಬೇಡಿ. Because cheating is, ನಾನು ಆಲ್ವೇಸ್ ಹೇಳಿದ್ದೀನಿ, ನೀವು ಮದುವೆ ಆಗಿ ಮತ್ತೆ ಇನ್ನೊಬ್ರನ್ನ ಇಷ್ಟಪಡ್ತಿದ್ದೀರಾ, ಪ್ರೀತಿ ಪ್ರೀತಿನ I can understand. ಯಾಕಂದರೆ ತುಂಬ ಪರ್ಸ್ನಲ್ ರೀಡಿಂಗ್ಸ್ ಮಾಡಿದಾಗ ನಮಗೆ ಹಂಗೆ ಅನಿಸುತ್ತೆ, why people does these things ಅಂತ. ಬಟ್ ನನ್ನ ಸಜೆಷನ್ ಅವ್ರಿಗೆ ಅದೇ ಇರುತ್ತೆ, ನಿಮ್ಮ ಕರ್ಮ ನೀವು ಒಳ್ಳೇದು ಇಟ್ಕೊಂಡಿರಿ ಅಷ್ಟೇ. Because no matter if you are married, then you are married ಅಲ್ವಾ? ನಿಮ್ಮ ಪರ್ಸನ್ ಜೊತೆ ನೀವು ಚೀಟ್ ಮಾಡೋ ಥರನೇ ಅದು. ನಿಮಗೆ ಅನಿಸ್ತಿರ್ಬೋದು, ನಾನು ಅವ್ರು ಚೀಟ್ ಮಾಡ್ತಿಲ್ಲ, ಬೇರೆ ನನ್ನ ವ್ಯಕ್ತಿ ಜೊತೆ ನಾನು ಇಷ್ಟಪಡ್ತಿದ್ದೀನಿ, ಇವ್ರಿಗೂ ನೋಡ್ತಾ ಇದ್ದೀನಿ. ನೋ, ಸಮಥಿಂಗ್ ನೀವೆಷ್ಟು ಹೈಡ್ ಮಾಡಿ ಥಿಂಗ್ಸ್ಗಳನ್ನು ಮಾಡ್ತಾ ಇದ್ದೀರಾ ಆ್ಯಂಡ್ ಆ ವ್ಯಕ್ತಿಗೆ ಗೊತ್ತಾದರೆ ಅವ್ರಿಗೆ ಹರ್ಟ್ ಆಗತ್ತೆ ಅಂತ ನಿಮಗೆ ಅನಿಸ್ತಾ ಇದೆ ಅಂದ್ರೂ ಅದೂ ಚೀಟಿಂಗೇ ಗೈಸ್. ಸೊ I think ಈ ಥರ ಕಾಂಪ್ಲಿಕೇಶನ್ಸಲ್ಲಿದ್ದಾಗ ನನಗೆ ಯಾಕೋ ಇದನ್ನು ಸಾಲ್ವ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಹೊರತು ಇದರಲ್ಲಿ ನೀವು ಬದುಕಿ ಇದರಲ್ಲೇ ನೀವು ಲೈಫ್ನ ಕಳೀರಿ ಅಂತ ಹೇಳಲ್ಲ. As that person is like feeling, ಅವ್ರು ಹೇಳ್ತಿದ್ದಾರೆ ಇಲ್ಲಿ ನಿಮ್ಮ ಪರ್ಸನ್ ಇಲ್ಲಿ, be my friend, at least ಫ್ರೆಂಡಾಗಾದರೂ ನೀವು ಕಂಟಿನ್ಯೂ ಮಾಡಿ, ಬಟ್ ಆ ವ್ಯಕ್ತಿನ ಕಳ್ಕೊಬೇಡಿ ಲೈಫಲ್ಲಿ ಅಂತ ಹೇಳ್ತೀನಿ. Because ಇದು ಸೇಫ್ ರಿಲೇಷನ್ಶಿಪ್ ಇದೆ. Here no toxic things, here no negativity. ನನಗೆ ಆ ಥರ ಏನೂ ನೆಗೆಟಿವ್ ಕಾಣಿಸ್ತಿಲ್ಲ, ಹಾಗಾಗಿ this is safe ಅಂತ ಹೇಳ್ಬೋದು. So see you in the next video, guys. Thank you.